ಬಿಗ್ ಬಾಸ್ ಅಲ್ಲಿ ನನ್ನ ಪರ್ಸ್ನಾಲಿಟಿ ನೋಡ್ಬಿಟ್ಟು, ಹೌದಾ? ನಾನು ನೋಡಿರೋ ಹಾಗೆ ನಾನು ಮತ್ತೆ ಹೋಗಿ ಖಂಡಿತವಾಗ್ಲೂ ನಾನು ಬಿಗ್ ಬಾಸ್ ನೋಡಿಲ್ಲ. ನಾನು ತಿಳ್ಕೊಳ್ಳಿದ್ದು ಹೇಗೆ ಅಂದರೆ, ನಿಮ್ಮಲ್ಲಿರೋ ಪ್ರೀತಿನ ನೋಡ್ಬಿಟ್ಟು. ಪ್ರತಿ ಸತಿ ನಾನು ಎಲ್ಲೇ ಹೋದರೂ ನನ್ನ ಬಂದು ಹೆಣ್ಮಕ್ಳು ತಪ್ಕೊಳ್ತಾರೆ. ನಾನು ನಟಿಯಾಗಿರುವಾಗ ನನ್ನ ತಪ್ಕೊಂಡಿಲ್ಲ. ಯಾಕೆ ತಪ್ಕೊಂಡಿಲ್ಲ? ನನ್ನ ಜೊತೆ ಒಂದು ಸೆಲ್ಫಿ ತಗೊಂಡು ಹೋಗ್ತಿದ್ರು. ಅಂದರೆ ಅವಾಗ ಪ್ರೀತಿ ಇರಲಿಲ್ವಾ? ಪ್ರೀತಿ ಇವಾಗ ಹೇಗೆ ಬಂತು? ಯಾಕಂದರೆ ಪ್ರತಿ ಸತಿ ಒಂದು ಮಹಿಳೆ ನನ್ನ ಒಬ್ರಿಗೆ ನಾನು ನಿಂತ್ಕೊಂಡು ನನಗೋಸ್ಕರ ನಾನು ಸ್ಟ್ಯಾಂಡ್ ತಗೊಂಡಾಗ, ನನಗೋಸ್ಕರ ನಾನು ಹೋರಾಡಿದಾಗ, ಆ ಪ್ರತಿ ಮಹಿಳೆ ಅವರಲ್ಲಿರೋ ಒಂದು ಸ್ವಭಾವ, ಅವ್ರ ಜೊತೆ ಆಗಿರುವಂಥ ಇನ್ಸಿಡೆಂಟ್ಸ್ನ ಅವ್ರು ನೆನೆಸ್ಕೊಂಡು ನಾನು ಈ ಥರ ನಿಲ್ಲಬೇಕು ಅನ್ನೋ ಒಂದು ಮನಸ್ಥಿತಿ ನೋಡ್ತಾ ಇದ್ರು, ಹೌದಾ? ಸೊ ಈ ಒಂದು ಮನಸ್ಥಿತಿ ಅಲ್ಲಿ ನಾನು ಹೋರಾಡಿರ್ಬೋದು, ಅಥವಾ ನಾನು ನನಗೋಸ್ಕರ ಸ್ಟ್ಯಾಂಡ್ ತಗೊಂಡಿರ್ಬೋದು, ಅಥವಾ ಗಲಾಟೆ, ಜಗಳ, ಪ್ರೀತಿ ಏನೇ ಆಗಿರ್ಬೋದು, ಇದು ಪ್ರತಿಯೊಂದು ಮಹಿಳೆ ಆಗಿರ್ಬೋದು, ಪ್ರತಿಯೊಬ್ಬರಲ್ಲೂ ಇರುವಂಥ ಒಂದು ಭಾವನೆಗಳು ಇದು. ಅಂಥ ಪರಿಸ್ಥಿತಿಲಿ ಆದಾಗ ಕೆಲವು ಸತಿ ನಾವು ಕೋಪಿಸ್ಕೊಂತೀವಿ, ಅಥವಾ ನಾವು ಅಳ್ತೀವಿ, ಅಥವಾ ಪ್ರೀತಿ ತೋರಿಸ್ತೀವಿ. ಆದರೆ ಈ ಭಾವನೆಗಳು ನಮ್ಮೆಲ್ಲರಲ್ಲೂ ಇದೆ. ಒಂದು ಮನೇಲಿ ಎಲ್ಲರನ್ನ ಕೂಡ ಹಾಕಿದಾಗ ಈ ಭಾವನೆಗಳು ಮಿತಿ ಮೀರಿ ಜಾಸ್ತಿ ಬರುತ್ತೆ. ಅದು ಊಟ ಇಲ್ಲದೆ ಇರೋವಂಥ ಪರಿಸ್ಥಿತಿಲಂತೂ ಇನ್ನೂ ಜಾಸ್ತಿ. ಸೊ ಬಿಗ್ ಬಾಸಲ್ಲಿ ಆಗಿರೋದು ಅದೇ. ಸೊ ನಾಗರತ್ನ ಅವ್ರಿಗೆ ಗೊತ್ತಿರುತ್ತೆ, ಅಂದರೆ ಮನುಷ್ಯಂಗೆ ಊಟ ಕೊಡದೇ ಇದ್ದಾಗ, ಹಶು ಆದಾಗ ಅವನ ಒರಿಜಿನಲ್ ಪರ್ಸನಾಲಿಟಿ ಹೊರಗಡೆ ಬರುತ್ತೆ. ನಂಬ್ತೀರಾ? ಅದು ಕೋಪ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಏನೇ ಇರ್ಬೋದು, ಹಶುವಾದಾಗ ಅವರ ನಿಜವಾದ ಬಣ್ಣ ಹೊರಗಡೆ ಬರುತ್ತೆ. ಅದೇ ಆಗಿರೋದು ಬಿಗ್ ಬಾಸ್ ಅಲ್ಲಿ. ಎಲ್ಲರದ್ದು ನಿಜವಾದ ಬಣ್ಣ ಹೊರಗಡೆ ಬಂದಿತ್ತು. ಯಾಕಂದ್ರೆ ಅಲ್ಲಿ ರೇಷನ್ ತುಂಬಾ ಕಮ್ಮಿ ಇತ್ತು. ಅಲ್ಲಿ ದುಡ್ಡು ಏನ್ ಗೊತ್ತಾ, ನಮಗೆಲ್ಲ ಇವಾಗ ಅನ್ಸುತ್ತೆ ನಾವು ದುಡಿಬೇಕು, ಜಾಸ್ತಿ ದುಡ್ಡು ಮಾಡಬೇಕು ಅಂತ. ಆದ್ರೆ ಆ ಮನೇಲಿ ದುಡ್ಡೇ ಇರಲಿಲ್ಲ. ಮತ್ತು ನಾವು ಹೇಗೆ ಸರ್ವೈವ್ ಮಾಡ್ತಿದ್ವಿ? ಬರೀ ಊಟಕ್ಕೋಸ್ಕರ ಜಗಳ ಮಾಡ್ತಿದ್ವಿ ನಾವು, ಬರೀ ಊಟಕ್ಕೋಸ್ಕರ. ಅಂದ್ರೆ ಊಟಕ್ಕೆ ಎಷ್ಟು ಬೆಲೆ ಇದೆ ನೋಡಿ. ದುಡ್ಡು ಅನ್ನೋದು ನಾವು ನಾವು ಮಾಡಿರೋದು. ನಾವೆಲ್ಲ ಬದುಕ್ತಿರೋದು ಆ್ಯಕ್ಚುಲಿ ಆ ಒಂದೊತ್ತು ಊಟಕ್ಕೋಸ್ಕರ ಅಲ್ವಾ? ಕೆಲವ್ರ ಹತ್ರ ಈ ಊಟನ ಪಡ್ಕೊಳ್ಳೋವಂಥ ಪರಿಸ್ಥಿತಿ ಜಾಸ್ತಿ ಇದೆ, ಅನ್ನ ಜಾಸ್ತಿ ಇದೆ. ಕೆಲವರಿಗೆ ಒಂದೊತ್ತು ಊಟ ಸಿಗಲ್ಲ. ಅದಕ್ಕೆ ನಿಮ್ಮ ಹತ್ರ ಒಂದು ಸ್ವಲ್ಪ ಜಾಸ್ತಿ ಇದ್ರೆ ಆದಷ್ಟು ದಾನ ಮಾಡಿ ಅಂತ ಕೇಳ್ಕೊಬೋದು ಅಷ್ಟೇ. ಅಂದರೆ ಕ್ವಿಂಟಲ್ ಗಟ್ಟಲೆ ಅಲ್ಲ, ಆದಷ್ಟು. ಕೆಲವು ಸತಿ ಹಸ್ಕೊಂಡು ಸ್ವಲ್ಪ ಜನ ಮಲ್ಕೊಂಡ್ಬಿಡ್ತಾರೆ, ಯಾರಿಗೂ ಗೊತ್ತು. ಆದರೆ ಅನ್ನದಾನ ಎಲ್ಲರಿಗಿಂತ ಮಹಾದಾನ ಅಂತ ನಂಬ್ತೀನಿ ನಾನು. ಅದು ನಾನು ಕಲ್ತಿರೋದು ಬಿಗ್ ಬಾಸ್ ಅಲ್ಲಿ. ಪ್ರತಿಯೊಂದು ಕಾಳು ಎಷ್ಟು ವ್ಯಾಲ್ಯೂಬಲ್ ಅಂತ ನಮಗೆ ಅನಿಸ್ತಿತ್ತು. ಅಲ್ಲಿ ಊಟ ಯಾವತ್ತೂ ವೇಸ್ಟ್ ಮಾಡ್ತಾ ಇರಲಿಲ್ಲ. ಮನೆ ಊಟನೇ ಒಂಥರ ಬೇರೆ ಥರ ನೋಡ್ತಾ ಇದ್ವಿ ಮನೆಯಿಂದ ಒಂದ್ಸತಿ ಊಟ ಬಂದಾಗ. ಸೊ ನಾಗರತ್ನ ಅವರು ಒಂದು ಸ್ವಲ್ಪ ಸ್ಪೀಡಲ್ಲಿ ಅವ್ರ ಸ್ಪೀಚ್ನ ಮುಗಿಸಿದ್ರು. ಆದರೂ ಕೂಡ ಅವರು ಹೇಳ್ಬೇಕಾಗಿರೋದನ್ನ ಹೇಳಿದ್ದಾರೆ. ಆ್ಯಂಡ್ ಇದರಿಂದ ನಾನು ಆ್ಯಕ್ಚುಲಿ ಪ್ರತಿ ಡಾಕ್ಟ್ರು, ನರ್ಸು, ಪ್ರತಿ ದಿವಸ ಕೆಲಸ ಮಾಡಿ ಪ್ರತಿಯೊಬ್ಬರದ್ದು ಆರೋಗ್ಯ ನೋಡ್ಕೊಳ್ತಿರುವಂಥ ಅಂತ ದೇವತೆಗಳಿಗೆ ಒಂದು ಸಲ್ಯೂಟ್ ಅಂತ ಹೇಳ್ತೀನಿ.
Thank you. ನಿಮ್ಮಿಂದಾನೇ ಇರೋದು ಇವತ್ತು ಜಗತ್ತು. ಆ್ಯಂಡ್ ಎಲ್ಲರ ಆರೋಗ್ಯ ಕೂಡ ಸೆಲ್ಫ್ಲೆಸ್ ಆಗಿ ಅಷ್ಟು ಕೇರ್ ಮಾಡ್ತಿರೋದು, ಅವರ ಫ್ಯಾಮಿಲಿನ ಬಿಟ್ಟು ಬೇರೆಯವರ ಹೆಲ್ತ್ ನೋಡ್ತಾ ಇರೋದು. Thank you so much for the service. ಮುಂದೆ ಕವಿತಾ ಸಂತೋಷ್ ಅವರು, Lady JC past president. Thank you, thank you ನನ್ನ ಇಲ್ಲಿ ಕರೆದಿದ್ದಕ್ಕೆ. ನಾನು ಎಲ್ಲನೂ ಹೇಳ್ತೀನಿ, ತುಂಬ ಖುಷಿ ಆಗ್ತಾ ಇದೆ. ಬಂದ ತಕ್ಷಣ ನಾನು ಒಂದು ವಿಷಯ ನೋಡಿದೆ. ನನ್ನ ಇನ್ವೈಟ್ ಮಾಡೋಕ್ಕಿಂತ ಮುಂಚೆ ನಾನು ಸುಮಾರು ಜಾಗದಲ್ಲಿ ಗೆಸ್ಟಾಗಿ ಹೋಗಿರ್ಬೇಕಿದ್ರೆ ಯೂಶ್ವಲಿ ಏನು ಅಂದರೆ ಅವ್ರನ್ನ ಕರೆದ ತಕ್ಷಣ ಎಲ್ಲರೂ ಹೋಗ್ಬಿಟ್ಟು ಅವರವರ ಜಾಗದಲ್ಲಿ ಕೂತ್ಕೊಳ್ತಾರೆ ಅಲ್ವಾ? ಇಲ್ಲೊಂದು ಅದ್ಭುತವಾಗಿರೋ ಒಂದು ವಿಷಯನ ನೋಟಿಸ್ ಮಾಡಿದೆ. ಏನ್ ಹೇಳಿ?
ಎಲ್ಲರೂ ಓಡ್ ಬಂದು ಸೆಲ್ಫಿ.
ಹೌದು.
ಫೋಟೋ.
ಎಲ್ಲರೂ ಬರೋ ತನಕ ಒಬ್ರು ಕೂಡ ಕೂತಿಲ್ಲ. ಹ್ಯಾಟ್ಸ್ ಆಫ್, ಇದು ಯಾರು ಮಾಡಿರೋದು ಅಂದ್ರೆ ಡಿಸಿಪ್ಲಿನ್ ಅನ್ನೋದು ಅಲ್ಲಿಂದ ಸ್ಟೇಜ್ ಮೇಲೆ ಹತ್ತಿದ ಮೇಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಅಂದ್ರೆ ನಮಗೆ ಒಂದು ಸ್ಥಾನ ಸಿಕ್ಕಿದ ಮೇಲೂ ನಾವು ನಮ್ಮ ಬುಡನ ಯಾವತ್ತೂ ಮರಿಬಾರ್ದು ಅಲ್ವಾ? ಅವರಿಗೆ ಒಂದು ಒಳ್ಳೆ ಸ್ಥಾನ ಸಿಕ್ಕಿದೆ, ಅವ್ರು ಅದನ್ನ ರೆಸ್ಪಾನ್ಸಿಬಿಲಿಟಿ ಆಗಿ ತಗೊಂಡು ಅಲ್ಲಿ ನಿಂತಿದ್ದಾರೆ. ಅವ್ರಿಗೆ ಗೊತ್ತು ಅವ್ರ ಪೊಸಿಷನ್ ತುಂಬಾ ದೊಡ್ಡದಿರ್ಬೋದು, ಆದ್ರೆ ಸಮಾಜ ಸೇವೆ ಅವರ ಧರ್ಮ ಅಂತ. ಸೊ ಎಲ್ಲರೂ ಈಕ್ವಲ್ ಇಲ್ಲಿ. ಅವ್ರು ನಂಗೆ ಅಲ್ಲಿ ಕೂತಿರ್ಬೇಕಿದ್ರೆ ಹೇಳಿದ್ರು ಸುಪ್ರೀತ್ ಅವರು, ಪರವಾಗಿಲ್ಲ ಕೂತ್ಕೊಂಡು ಮಾತಾಡಿ ಅಂತ. ಬಟ್ ನಿಮ್ಮೆಲ್ಲರ ಎದುರುಗಡೆ ಬಂದು ನಿಂತ್ಕೊಂಡು ಮಾತಾಡ್ತಿರುವಂತ ಅವಕಾಶ ಸಿಕ್ಕಿದ್ದಕ್ಕೆ ಖಂಡಿತವಾಗ್ಲೂ ನಾನು ನಿಂತ್ಕೊಂಡು ಮಾತಾಡಬೇಕು. I am so happy ನಿಮ್ಮ ಎದುರುಗಡೆ ನಂಗೆ ಮಾತಾಡೋಕ್ಕೆ ಒಂದು ಅವಕಾಶ ಸಿಕ್ಕಿರೋದಕ್ಕೆ. ಮಕ್ಕಳೇ ಆಕ್ಚುಲಿ ಮುಂದೆ ನಮ್ಮ ಫ್ಯೂಚರ್ ಅಂತ ಹೇಳ್ತೀವಿ ಯೂತ್ ಅಲ್ವಾ? So Shravya, you are the future. ಇಷ್ಟು ಜನ ಮಕ್ಕಳಲ್ಲಿ ಒಬ್ಳು ಹುಡುಗಿ ಬಂದು ಇಲ್ಲಿ ಕೂತ್ಕೊಂಡು ಆಕ್ಚುಲಿ ತುಂಬಾ ಕಾನ್ಫಿಡೆಂಟ್ ಆಗಿ ಕೂತಿದ್ದಾಳೆ ಅಂದ್ರೆ ಮೆಚ್ಚಬೇಕು ಅವಳನ್ನ. ಮುಂದೊಂದು ದಿವಸ ತುಂಬಾ ಒಳ್ಳೆ ಕೆಲಸ ಮಾಡ್ತಾರೆ. ಆದ್ರೆ ಇವಳನ್ನ ಇವತ್ತು ಇಲ್ಲಿ ತಂದು ಈ ಒಂದು ಪೊಸಿಷನ್ ಅಲ್ಲಿ ಕೂತ್ಸಿದ್ದಕ್ಕೆ ನಿಮಗೆ ಹ್ಯಾಟ್ಸ್ ಆಫ್. Because ಈ ಒಂದು ಪ್ರೋತ್ಸಾಹ, ಈ ಒಂದೇ ಒಂದು ಮಾತು, ಅವಳಿಗೆ ಕೊಡುವಂತ ಒಂದು ಸ್ಮಾಲ್ ರೆಕಗ್ನಿಷನ್ ಅವಳನ್ನ ತುಂಬಾ ಮುಂದೆ ಕರ್ಕೊಂಡು ಹೋಗುತ್ತೆ. ಅಂಡ್ ಈ ಇನಿಷಿಯೇಟಿವ್ ತುಂಬಾ ಇಂಪಾರ್ಟೆಂಟ್. ಬಂದಿರುವಂತ ಪ್ರತಿ ಮಕ್ಕಳಲ್ಲೂ ಅಷ್ಟೇ, ನಾನು ಮಾಡ್ತೀನಿ, ನಾನು ನಿಲ್ತೀನಿ, ನನಗೆ ಒಂದೇ ಒಂದು ಅವಕಾಶ ಕೊಡಿ ಸಾಕು ಅಂತ ಆ ಒಂದು ಧ್ವನಿ ಬಂದ್ರೆ ಸಾಕು, ನಿಮ್ಮ ಡ್ರೀಮ್ ನಿಮಗೆ ಸಿಗತ್ತೆ ಖಂಡಿತವಾಗ್ಲೂ. ಬಟ್ ಕಾಲಿಡಕ್ಕೆ ರೆಡಿ ಇದ್ದೀರಾ ಅಂತ ನಿಮಗೆ ನೀವು ಕೇಳ್ಕೊಬೇಕು. ಸುದೀಪ್ ಅವರೇ, ಆಮೇಲೆ ನಿಶ್ಚಿತ ಅವರು ಆ್ಯಂಡ್ ಆಲ್ ಪಾಸ್ಟ್ ಪ್ರೆಸಿಡೆಂಟ್. ನಾನು ಮುಂಚೆನೇ ಹೇಳ್ದಂಗೆ ತುಂಬ ಒಳ್ಳೆ ಸಂಸ್ಥೆ ಇದು. ಸುಮಾರಷ್ಟು ವಿಷಯಗಳು ಹೇಳಿದ್ರು ನನಗೆ ಸುಪ್ರೀತ್ ಅವರು, ಸುಮಾರಷ್ಟು ಮಾಹಿತಿಗಳು ಸಿಕ್ತು. ಖಂಡಿತವಾಗ್ಲೂ ತುಂಬ ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಇದನ್ನ ಮಾಡ್ತಾ ಬನ್ನಿ, ಇನ್ನೂ ತುಂಬ ಬೆಳೀಲಿ ಈ ಒಂದು ಸಂಸ್ಥೆ. ಯಾಕಂದರೆ ಸೋಷಿಯಲ್ ಸರ್ವಿಸ್ ಒಂದು ಕೆಲಸ ಅಲ್ಲ, ಒಂದು ಅಚೀವ್ಮೆಂಟ್ ಅಲ್ಲ, ಅದು ನಮ್ಮ ಧರ್ಮ. ಪ್ರತಿಯೊಬ್ಬರು ಮಾಡಬೇಕಾಗಿರೋದು. ಮನುಷ್ಯ ಅಂತ ಹುಟ್ಟಿದ ಮೇಲೆ ಒಬ್ರು ಇನ್ನೊಬ್ಬರಿಗೆ ಸಹಾಯ ಮಾಡೋದೇ ನಮ್ಮ ಧರ್ಮ. ಅದು ಮನುಷ್ಯರಾಗಿರ್ಬೋದು, ಪ್ರಾಣಿಗಳಾಗಿರ್ಬೋದು. ನಮಗೆ ಕೈಕಾಲಿದೆ, ನಾವು ಸಹಾಯ ಮಾಡ್ಬೋದು. ಪ್ರಾಣಿಗಳಿಗೆ ಆ ಬುದ್ಧಿ ಇಲ್ಲ ಸಹಾಯ ಮಾಡಬೇಕು ಅನ್ನೋದು. ಪ್ರಾಣಿಗಳಿಗೆ ಕೈ ಕಾಲು ಹೋಯ್ತು ಅಂದ್ರೆ ಅವ್ರ ಲೈಫ್ ಮುಗೀತು, ಅಲ್ಲಿಗೆ ಹೋಗ್ಬಿಡ್ತಾರೆ. ಬಟ್ ನಾವು ಮನುಷ್ಯ ಆದರೆ ನಮ್ದು ಒಂದು ಕೈ ಹೋದ್ರೂ ನಮ್ದು ಇನ್ನೊಂದು ಕೈಯಿಂದ ನಾವು ಕೆಲಸ ಮಾಡ್ಬೋದು, ಒಂದು ಕಾಲು ಹೋದ್ರೂ ಇನ್ನೊಂದು ಕಾಲಿಂದ ಕೆಲಸ ಮಾಡ್ಬೋದು, ಅದಕ್ಕೊಂದು ರೀಪ್ಲೇಸ್ಮೆಂಟ್ ತಗೊಬೋದು. ನಾವು ಅಷ್ಟೊಂದು ಇಂಟೆಲಿಜೆಂಟ್ ಆಗಿದ್ದೀವಿ, ನಮಗೆ ಆ ಒಂದು ಯೋಗ್ಯತೆ ಇದೆ. ಅದಕ್ಕೆ ನಾವು ಯಾರಿಗೆ ಆ ಒಂದು ಸಹನತೆ ಇಲ್ವೋ ಅವ್ರಿಗೆ ನಾವು ಸಹಾಯ ಮಾಡಬೇಕು ಅಲ್ವಾ? ಸೊ ಮನುಷ್ಯ ಆಗಿ ಹುಟ್ಟಿದ್ದಕ್ಕೆ ನಮ್ಮ ಧರ್ಮ, ನಾವು ಬೇರೆಯವರಿಗೆ ಸೇವೆ ಮಾಡಬೇಕಾಗಿರೋದು, ಸಹಾಯ ಮಾಡಬೇಕಾಗಿರೋದು, ನಮ್ಮ ಕೈಯಲ್ಲಿ ಆದಷ್ಟು ಮಾಡಬೇಕಾಗಿರೋದು. ಏನೂ ಆಗಲ್ವಾ ಆ ಒಂದು ಯೋಚನೆ ಇದೆಯಲ್ವಾ, ಛೇ ನಾನು ಇವ್ರಿಗೆ ಸಹಾಯ ಮಾಡ್ಬೋದು ಅನ್ನೋದು, ಇದು ತುಂಬ ಮುಖ್ಯ. ಈ ಯೋಚನೆ ಆದರೂ ಬರೋದು ದೊಡ್ಡ ವಿಷಯನೇ. ಈ ಯೋಚನೆ ಬರಲಿ, ಇಲ್ಲಿಂದ ಇಲ್ಲಿಗೆ ಬರುತ್ತೆ ಕೈಗೆ. ಸೊ ನಿಮ್ಮ ಕೈಯಲ್ಲಿ ಆದಷ್ಟು ಎಲ್ಲರಿಗೂ ಈ ಸಮಾಜ ಸೇವೆಯನ್ನು ಮುಂದೆ ಎಲ್ಲರಿಗೂ ನೀವು ಹೇಳ್ಕೊಡಿ. ಆಮೇಲೆ ಹೆಣ್ಮಕ್ಳು ಇಲ್ಲಿ ಬಂದಿರೋಂಥ ಪ್ರತಿಯೊಬ್ಬರು ಮಹಿಳೆಯರು, ನಿಜ ಹೇಳ್ತೀನಿ, ಇಲ್ಲಿ ಆ್ಯಕ್ಚುಲಿ ನಂಗೆ ಮೆಜಾರಿಟಿ ಕಾಣಿಸ್ತಿರೋದೇ ಅದು. ಖಂಡಿತವಾಗ್ಲೂ ಇವತ್ತು ನಾವು ಇಷ್ಟೊಂದು ಜನ ಹೆಣ್ಮಕ್ಳು ಸೇರಿಕೊಂಡು ಇವತ್ತು ನಾನು ನನ್ನ ಗುರಿನ ಮುಟ್ತೀನಿ, ನನ್ನ ಮಾತು ಬೇರೆಯವ್ರಿಗೆ ಕೇಳೋ ಹಾಗೆ ನಾನು ಮಾತಾಡ್ತೀನಿ ಅಂತ. ಆ್ಯಕ್ಚುಲಿ ನಾಗರತ್ನ ಅವರಿಗೆ ಒಂದೇ ಒಂದು ನಿಮಿಷ ಮಾತಾಡಿ ಅಂತ ಹೇಳಿದಾಗ ಅವ್ರು ಬಂದು ಅದನ್ನ ಹೇಳಿದ್ರು. ಇಲ್ಲಿ ಅವ್ರು ಮುಚ್ಚಿಡ್ಲಿಲ್ಲ, ಅವ್ರು ಹೇಳಿದ್ರು ನಂಗೆ ಒಂದೇ ಒಂದು ನಿಮಿಷ ಮಾತಾಡೋಕೆ ಹೇಳಿದ್ದಾರೆ, ಆದ್ರೂ ನಾನು ಹೇಳ್ತೀನಿ, ನನ್ನ ಮಾತು ನಾನು ಎದುರುಗಡೆ ಇಡ್ತೀನಿ ಅಂತ ಹೇಳಿದ್ರು. ಈ ಒಂದು ಸಾಹಸ, ಈ ಒಂದು ಧೈರ್ಯ ಪ್ರತಿಯೊಂದು ಹೆಣ್ಮಕ್ಳಲ್ಲೂ ಇರಬೇಕು. ಯಾರೇ ನಮಗೆ ಎಷ್ಟೇ ಸಲ ಹೇಳಿದ್ರು ಕೂಡ, ನಿನ್ಗೆ ಇಷ್ಟಲ್ಲ ಇಷ್ಟೇ ಅಂತ ಲಿಮಿಟ್ ಹೇಳಿದ್ರು ಕೂಡ ನಾನು ನನ್ನ ಮಾತನ್ನ ಮುಟ್ಸೇ ಮುಟ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಇದೆಯಲ್ಲ, ಅದು ತುಂಬ ಇಂಪಾರ್ಟೆಂಟು. ಅವಾಗಲೇ ನಮ್ಮ ಮಾತು ಎಲ್ಲರ ತನಕ ಮುಟ್ಟತ್ತೆ, ಅದು ತುಂಬ ಮುಖ್ಯ. ಸೊ ಪ್ರತಿಯೊಬ್ಬರಿಗೂ ಅದೇ ಹೇಳ್ತೀನಿ, ಯಾರು ಏನೇ ಹೇಳಿದ್ರು ಇಲ್ಲೇನಿದೆಯೋ ನಮ್ಮ ಹೃದಯದೊಳಗೆ ನಮಗೇನು ಹೇಳಬೇಕು ಅನಿಸ್ತಿದೆಯೋ ಅದನ್ನು ನಾವು ಮಾಡಬೇಕು. ಅದಕ್ಕೋಸ್ಕರ ನಾವು ಇಷ್ಟು ಮುಂದೆ ಬಂದಿದ್ದೀವಿ, ಇಷ್ಟು ಹೋರಾಡ್ತಿದ್ದೀವಿ. ಇದನ್ನ ಯಾವತ್ತೂ ಮರಿಬೇಡಿ. ನಿಮ್ಮ ಗುರಿನ ನೀವು ಮುಟ್ಟಿ. ಯಾರೇನು ಕೊಡ್ದಿದ್ರು ಪರವಾಗಿಲ್ಲ, ನನಗೆ ನಾನಿದ್ದೀನಿ ಅನ್ನೋದು ಸಾಕು. ಹೀಗೆ ನಾವು ಹೆಣ್ಮಕ್ಳು ಮುಂದುವರಿಯೋಕ್ಕೆ ಸಾಧ್ಯ. ಆ್ಯಂಡ್ ಖಂಡಿತವಾಗ್ಲೂ ಇಲ್ಲಿ ಬಂದಿರೋಂಥ ಪ್ರತಿ ಹೆಣ್ಮಕ್ಳಿಗೂ, ಇಲ್ಲಿರೋ ಅಂಥ ಪ್ರತಿಯೊಬ್ಬರು ಗಂಡಸರು ಕೂಡ ಇದಕ್ಕೆ ಕಾರಣ. ಆ್ಯಕ್ಚುಲಿ ನೀವುಗಳು ಇದ್ದಿದ್ದಕ್ಕೆ ಸುಮಾರಷ್ಟು ಜನ ಗಂಡ್ಮಕ್ಳಿಗೆ, ನೀವು ಇದ್ದಿದ್ದಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಸಿಗ್ತಿದೆ ಖಂಡಿತವಾಗ್ಲೂ. ಯಾಕಂದ್ರೆ ಒಬ್ರು ಇವಾಗ ಬಾಗ್ಲಾಕ್ಬಿಟ್ಟು ನೀನು ಹೊರಗಡೆ ಹೋಗಬೇಡ ಅಂತ ಹೇಳ್ಬಿಟ್ರೆ ಅಲ್ಲಿಗೆ ಮುಗ್ದೋಗ್ಬಿಡ್ಬೋದು. ಆದ್ರೆ ನೀವು ಬಾಗ್ಲು ತೆಗೆದು ನೀನು ಹೋದ್ರೆ ಇನ್ನೊಂದು ನಾಲ್ಕು ಜನ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಸಿಗತ್ತೆ ಅಂತ ಹೇಳ್ತಿದ್ದೀರಾ. ಇದಕ್ಕೆ ಹ್ಯಾಟ್ಸ್ ಆಫ್ ನಿಮಗೆಲ್ಲ. It's really like ಹೆಣ್ಮಕ್ಳು ಗಂಡ್ಮಕ್ಳು ಇಬ್ರು ಸೇರಿನೇ ನಾವು ಹ್ಯುಮ್ಯಾನಿಟಿಗೆ ಒಂದು ಒಳ್ಳೇದು ಕೆಲಸ ಮಾಡಬಹುದು. ಇದೊಂದು ಬ್ಯಾಲೆನ್ಸ್, ಹೆಣ್ಣು ಮೇಲಿರಬೇಕು ಇಲ್ಲ ಗಂಡ ಮೇಲಿರಬೇಕು ಅಂತ ಅಲ್ಲ, ಇಬ್ರು ಈಕ್ವಲ್ ಆಗಿರಬೇಕು ಆ್ಯಂಡ್ ಇಬ್ರು ಕೈ ಕೈ ಇಟ್ಕೊಂಡು ಮುಂದುವರಿಬೇಕು, ಸಮಾಜ ಸೇವೆ ಮಾಡಬೇಕು, ಹ್ಯುಮ್ಯಾನಿಟಿನ ನಾವು ಬೆಳೆಸೋಣ, ಮನುಷ್ಯನ ಗ್ರೋತಿಗೋಸ್ಕರ ನಾವು ಕೆಲಸ ಮಾಡೋಣ. ಇದೊಂದೇ ಒಂದು ಗುರಿ ಇರಲಿ ಎಲ್ಲರಿಗೂ ಕೂಡ, ಯಾರು ಮೇಲಲ್ಲ ಯಾರು ಕೆಳಗಲ್ಲ. Thank you so much ನನ್ನ ಇಲ್ಲಿ ಕರೆಸೋದಕ್ಕೆ. ಆ್ಯಂಡ್ ಇಷ್ಟು ಪೇಷಂಟ್ಲಿ ಎಲ್ಲ ಕೇಳಿಸ್ಕೊಳ್ತಿದ್ರೆ ಇದು ನನಗೂ ಆಶ್ಚರ್ಯ ಆಗ್ತಿದೆ, ಬಟ್ ನಂಗೆ ಖುಷಿ ಆಗ್ತಿದೆ. ನಾನು ಇನ್ನೂ ತುಂಬ ಚಿಕ್ಕವಳು, ಬಟ್ ಇದೊಂದು ಸ್ವಲ್ಪ ವಿಷಯಗಳನ್ನ ನಾನು ಕಲ್ತಿದ್ದೀನಿ. ನನ್ನ ಇಷ್ಟೇ ಅಂದರೆ ಚಿಕ್ಕ ವಯಸ್ಸಲ್ಲಿ ಇರ್ಬೋದು, ಇದು ನಾನು ಕಲ್ತಿದ್ದೀನಿ, ನಾನು ನೋಡಿದ್ದೀನಿ, ನಾನು ಸಹಿಸಿದ್ದೀನಿ. ಸೊ ಇಷ್ಟು ನಾನು ಇಷ್ಟು ಹೇಳೋಕ್ಕೆ ಸಾಧ್ಯ. ಆದರೆ thank you so much ನನಗೆ ಈ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ. ಇಲ್ಲಿ ಬಂದು ನಿಂತ್ಕೊಂಡು ನನ್ನ ಮಾತು ಕೇಳ್ತಾ ಇದ್ದೀರಾ, ಸ್ಮೈಲ್ ಇದೆ ಎಲ್ಲರ ಮುಖದ ಮೇಲೂ, ನಂಗೆ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಹೆಣ್ಮಕ್ಳೇ, ಎಸ್, ಆ್ಯಂಡ್ ಬಳೆ ನಂಗೆ ಗೊತ್ತು ನೀವು ಕಾಯ್ತಾ ಇದ್ದೀರಾ ಅಂತ. ಏನು ಬಳೆ ಅಂದ್ರೆ ಏನು? ಏನು ಬಳೆ ಅಂದ್ರೆ? ಯಾಕೆ ನಿಮಗೆಲ್ಲ ಖುಷಿ ಆಯ್ತು ನಾನು ಆ ಬಳೆ ಮೂಮೆಂಟ್ ಮಾಡಿದೆ ಅಂತ? ಯಾಕೆ ಖುಷಿ ಆಯ್ತು? ಏನ್ ಖುಷಿ ಆಯ್ತು? ಅಂಥದ್ದೇನಾಯ್ತು? ಹೆಣ್ಮಕ್ಳು ಸ್ಟ್ರಾಂಗ್ ಅನ್ನೋದು ಫ್ಯಾಕ್ಟ್ ಅಲ್ವಾ? ನಾವು ಏನಕ್ಕೆ ಅದರಲ್ಲಿ ಅಷ್ಟು ಖುಷಿ ಪಡ್ಬೇಕಾಗಿರೋದು? ಫ್ಯಾಕ್ಟ್ ಅಲ್ವಾ? ಅದ್ರಲ್ಲಿ ಏನಿದೆ? ಇವಾಗ ನನ್ನ ಹೆಸರು ಸಂಗೀತ, ನಿನ್ನ ಹೆಸರು ಸಂಗೀತ ಅಂತ ಕರೆದ್ರೆ ನಾವು ಏನಕ್ಕೆ ಸರ್ಪ್ರೈಸ್ ಆಗಿ ಖುಷಿ ಆಗಬೇಕು? ಹೆಣ್ಮಕ್ಳು ಸ್ಟ್ರಾಂಗ್ ತಾನೆ? ಪ್ರತಿ ಸತಿ ಹೇಳ್ಬೇಕಾಗಿಲ್ಲ ಅಲ್ವಾ? ಗೊತ್ತಿರೋ ವಿಷಯ. ನನ್ನ ಹೆಸರು ಸಂಗೀತ, ಸಂಗೀತ ಅಂತಾನೆ ಕರೀತಾರೆ. ಹೆಣ್ಮಕ್ಳು ಸ್ಟ್ರಾಂಗು ಸ್ಟ್ರಾಂಗ್ ಅಂತಾನೆ ಕರೀತಾರೆ, ಗಂಡ್ಮಕ್ಳು ಸ್ಟ್ರಾಂಗು ಸ್ಟ್ರಾಂಗ್ ಅಂತಾನೆ ಹೇಳ್ತೀವಿ. ಯಾಕೆ ನಮಗೆ ಅಷ್ಟು ಖುಷಿ ಆಗಬೇಕು? ಇಲ್ವಾ ಅಂತನಾ? ಹೆಣ್ಮಕ್ಳು ಸ್ಟ್ರಾಂಗ್ ಅಲ್ಲ ಅಂತನಾ? ಇದು ನಮ್ಮಲ್ಲಿರುವಂಥ ಬಿಲೀಫ್ ಸಿಸ್ಟಮ್. ನಾವು ಸ್ಟ್ರಾಂಗು, ಅದು ನಮಗೆ ಒಳಗಿರಬೇಕು, ನಮಗೆ ಗೊತ್ತಿರಬೇಕು. ಹೇಳಿ ತಿರ್ಗಾಡ್ಬೇಕಾಗಿರೋ ಅವಶ್ಯಕತೆ ಇಲ್ಲ, ಒಳಗಿರಬೇಕು. ನಾನು ಸ್ಟ್ರಾಂಗು, ನನಗೆ ಗೊತ್ತು ನಾನೇನು ಮಾತಾಡಬೇಕು ಅನ್ನೋ ಒಂದು ಧೈರ್ಯ ಇರಬೇಕು. ಪ್ರತಿ ಸಲ ಒಬ್ರು ನಿಮ್ಮನ್ನ ತುಳಿಬೇಕು ಅಂತ ನಿಂತ್ಕೊಂಡಾಗ, ತುಳಿಬೇಕು ಅಂದಾಗ ನಾನು ಪ್ರತಿ ಸತಿ ಹೇಳ್ತಿರೋದು ಒಬ್ಬ ಗಂಡಲ್ಲ, ಒಬ್ಳು ಹೆಣ್ಣಲ್ಲ, ವ್ಯಕ್ತಿಗಳು ಕೆಲವರು ಇರ್ತಾರೆ. ಸೊ ಇಂಥ ಪರಿಸ್ಥಿತಿಗಳು ಬರುವಾಗ ನಾವು ನಿಂತ್ಕೊಂಡು ನಮಗೆ ಗೊತ್ತು ನಮಗೇನು ಬೇಕು ಅಂತ, ನಮಗೋಸ್ಕರ ನಾವು ನಿಲ್ಬೇಕು. ಗಂಡ್ಮಕ್ಳಿಗೂ ಆಗತ್ತೆ ಇದು ಸುಮಾರಷ್ಟು ಸಲ, ಎಲ್ಲರಿಗೂ ಆಗತ್ತೆ, ಹೆಣ್ಮಕ್ಳಿಗೆ ಮಾತ್ರ ಆಗಲ್ಲ. ವ್ಯತ್ಯಾಸ ಏನು ಗೊತ್ತಾ? ಗಂಡ್ಮಕ್ಳು ತೋರಿಸ್ಕೊಡಲ್ಲ ಅಷ್ಟೇ, ಹೆಣ್ಮಕ್ಳು ಅತ್ಬಿಡ್ತೀವಿ because ನಾವು ಇಮೋಷನಲ್. ಗಂಡ್ಮಕ್ಳು ಅಳು ಬರುತ್ತೆ, ಆದರೆ ಯಾರು ಎದುರುಗಡೆ ಅಳಲ್ಲ ಅನ್ನೋ ಒಂದು ಪರ್ಸ್ನಾಲಿಟಿಗಳು. ನೋವು ಖಂಡಿತವಾಗ್ಲೂ ಅವರಿಗೂ ಆಗತ್ತೆ, ನಮಗಿಂತ ಜಾಸ್ತಿ ಆಗುತ್ತೆ ಅವರಿಗೆ. ಅವರು ಇಲ್ಲಿ ಇಟ್ಕೊಳ್ತಾರೆ, ಹೇಳ್ಕೊಳಲ್ಲ, ತುಂಬ ನೊಂದ್ಕೊಳ್ತಾರೆ. ಅದಕ್ಕೆ ಅವರು ತಾಯಿ ಜೊತೆ ತುಂಬ ಹತ್ರ ಇರ್ತಾರೆ, ತಂದೆ ಜೊತೆ ಅಲ್ಲ. ನೋಡಿದ್ದೀರಾ? ಹೆಣ್ಮಕ್ಳು ಗಂಡು ಅಪ್ಪಂದಿರ ಜೊತೆ ತುಂಬ ಕ್ಲೋಸ್ ಇರ್ತಾರೆ. ಇದು ಒಂದು ಪ್ಯಾಟರ್ನ್ ಅಲ್ವಾ? ಸೊ ಹೆಣ್ಮಕ್ಳನ್ನ ಬೆಳೆಸೋರು ಯಾವಾಗಲೂ ಅಪ್ಪಂದಿರೇ ಅಲ್ವಾ? ಆಮೇಲೆ ಚಿಕ್ಕ ವಯಸ್ಸಿಂದ ಬೈಸ್ಕೊಳ್ತಾ ಬರ್ತಿರೋದು ನಾವು ಅಮ್ಮಂದಿರ ಹತ್ರನೇ ಜಾಸ್ತಿ. ನಮ್ಮಮ್ಮ ನನ್ನ ಮನೆಗೆ ಬಂದು ನೋಡ್ಕೊಳ್ತೀನಿ ಅಂತ. ಬಟ್ ನಿಜ ಹೇಳಬೇಕು ಅಂದರೆ ನಾನು ಲಕ್ಕಿ ಈ ವಿಷಯದಲ್ಲಿ. ನಂಗೆ ಅಪ್ಪ ಅಮ್ಮ ಇಬ್ಬರು ಕೂಡ ತುಂಬ ಸಪೋರ್ಟ್ ಮಾಡಿದ್ದಾರೆ ನನ್ನ ಇಂಡಸ್ಟ್ರಿ ಆಗಿರ್ಬೋದು ಎಲ್ಲ ವಿಷಯದಲ್ಲೂ. ಬಟ್ ನನಗೆ ಈ ಧೈರ್ಯ ತುಂಬಕ್ಕೆ ಕಾರಣ ನಮ್ಮಮ್ಮ. ಅಂದರೆ ಎಲ್ಲೇ ಹೋದ್ರು ನೀನು ನಿಲ್ಲು, ನೀನು ಹೋಗಿ ಮಾತಾಡು ನಿನ್ಗೋಸ್ಕರ ಅಂತ ಹೇಳೋರು. ಸೊ ತಾಯಿಯಿಂದ ಖಂಡಿತವಾಗ್ಲೂ ನಂಗೆ ಇದು ಬಂದಿದೆ. ಆದರೆ ಅಲ್ಲೆಲ್ಲಾದರೂ ಅಪ್ಪ ನನಗೆ ನೀನು ಮನೆಗೆ ಬಾ ನೋಡ್ಕೊಳ್ತೀವಿ ಅಂತ ಹೇಳಿದರೆ ಖಂಡಿತವಾಗ್ಲೂ ನನಗೆ ಇವತ್ತು ಈ ಧ್ವನಿ ಬರ್ತಾ ಇರಲಿಲ್ಲ ಅನ್ಸುತ್ತೆ. ಸೊ ಆ ಒಂದು ಸಪೋರ್ಟು ತಂದೆಯಿಂದ ಬರುತ್ತೆ. That's the root. ತಂದೆ ಒಂದ್ಸತಿ ನೀನು ಹೋಗು ಮಗಳೇ, ನೀನು ಎಲ್ಲರಿಗೂ ಸ್ಫೂರ್ತಿ ಆಗ್ತೀಯ ನಾಳೆ ಅಂತ ಹೇಳಿದಾಗ ಹೆಣ್ಮಕ್ಳು ಬೆಳೀತಾರೆ. ತಂದೆಯಿಂದಾನೇ ಹೆಣ್ಮಕ್ಳಲ್ಲಿ ಕಾನ್ಫಿಡೆನ್ಸ್ ಬರೋದು. ಯಾಕಂದರೆ ಹೆಣ್ಮಕ್ಳು ಯಾವಾಗಲೂ ತಿರುಗಿ ನೋಡಿದಾಗ ಅಮ್ಮನಕ್ಕಿಂತ ಅಪ್ಪನ ಕಡೆ ಜಾಸ್ತಿ ನೋಡೋದು ಪ್ರತಿ ಸಲ. ಆದರೆ ಅಪ್ಪಂದಿರು ಹೇಗೆ ಅಂದರೆ ತಪ್ಕೊಳ್ಳೋಕ್ಕೂ ಮುಂಜರುಗ್ತಾರೆ, ಹಿಂಜರುಗ್ತಾರೆ. ಅಂದರೆ ಅವರಿಗೆ ಇಮೋಷನಲ್ ಆಗಕ್ಕೆ ಇಷ್ಟ ಇಲ್ಲ ತನ್ನ ಮಕ್ಳ ಮುಂದೆ, ನಾನು ವೀಕ್ ಅಂತ ತೋರಿಸ್ಕೊಳ್ಳೋಕೆ ಇಷ್ಟ ಇಲ್ಲ ಮಕ್ಳ ಮುಂದೆ. ಹೌದಾ? ಸಾರಿ, ಇದೆಲ್ಲ ರಿವೀಲ್ ಮಾಡ್ತಾ ಇದ್ದೀನಿ, ಬಟ್ ನಾನು ಇದು ನೋಡಿರುವಂಥ ವಿಷಯಗಳು, ಅದಕ್ಕೆ ಹೇಳ್ತಾ ಇದ್ದೀನಿ. ನನಗೂ ನನ್ನ ಅಪ್ಪನ ತಪ್ಕೊಬೇಕಾದ್ರೆ ಒಂದು ಸ್ವಲ್ಪ ಹಂಗೆ ಅನ್ಸುತ್ತೆ. ಅಂದರೆ ಏರ್ಫೋರ್ಸ್ನವರು ತುಂಬ ಸ್ಟ್ರಿಕ್ಟು, ಜಾಸ್ತಿ ಇಮೋಷನ್ಸ್ ತೋರಿಸ್ಕೊಳ್ಳಲ್ಲ, ಅವ್ರ ಭಾವನೆಗಳು ಅವ್ರ ಹತ್ರನೇ ಇರುತ್ತೆ. ಆದರೆ ನಾನು ಬಿಗ್ ಬಾಸಲ್ಲಿ ಮೊದಲನೇ ಸತಿ ಅವ್ರನ್ನ ತಪ್ಕೊಂಡಿರೋದು, ನೀವೆಲ್ಲ ನೋಡಿರ್ಬೋದು ಅದನ್ನ. ನನ್ನ ಆ್ಯಕ್ಚುಲಿ ನಂಗೆ ನೆನಪೇ ಇಲ್ಲ ನಾನು ಅವ್ರನ್ನ ಯಾವಾಗ ತಪ್ಕೊಂಡಿದ್ದೆ ಅಂತ. ಬಟ್ ಆ ಸಾಫ್ಟ್ ಕಾರ್ನರು ಅವರಲ್ಲಿ ಇದೆ ಅಂತ ನಂಗೆ ಅವತ್ತು ಗೊತ್ತಾಗಿರೋದು. ಇದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಗಂಡ್ಮಕ್ಳು ತೋರಿಸ್ಕೊಳ್ಳಲ್ಲ, ಹೆಣ್ಮಕ್ಳು ತೋರಿಸ್ಕೊಳ್ತೀವಿ ಅಷ್ಟೇ ಅಷ್ಟೇ. ಬಳೆ ಏನು ಅಂದರೆ ನಮ್ಮ ಸ್ಟ್ರೆಂತು. ಬಳೆ ರೌಂಡ್ ಇರುತ್ತೆ, ಇದರಿಂದ ಸುಮಾರಷ್ಟು ಬೆನಿಫಿಟ್ ಸ್ಪಿರಿಚುವಲ್ ಇರುತ್ತೆ. ಅಂದರೆ ಅದರಿಂದ ಅದು ವೈಬ್ರೇಟ್ ಆದಾಗೆಲ್ಲ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ ಅಂತ ಎಲ್ಲ ಹೇಳ್ತಾರೆ. ಸುಮಾರೆಲ್ಲ ವಿಷಯಗಳಿದ್ದಾವೆ. ಈ ಕಾರಣಕ್ಕೆ ಹಳೇ ಟೈಮಲ್ಲಿ ಒಂದು ರೌಂಡ್ ಆಗಿರೋದು ಒಂದು ಮೆಟಲ್ನ ನಮ್ಮ ಕೈಗೆ ಹಾಕ್ತಾರೆ. ಅಂದರೆ ಹೆಣ್ಮಕ್ಳು ನಮ್ಮ ಮನೇಲಿ ಹೆಲ್ದಿಯಾಗಿ ಆರೋಗ್ಯವಾಗಿ ಇದ್ದರೆ ಇಡೀ ಕುಟುಂಬ ಆರೋಗ್ಯವಾಗಿರುತ್ತೆ ಅಂತ ನಂಬ್ತೀರಾ? ನಂಬ್ತೀರಾ? ಅಡುಗೆ ಮಾಡೋದು ಯಾರು? ಹೆಣ್ಮಕ್ಳು. ಅವ್ರು ಆರೋಗ್ಯವಾಗಿದ್ರೇ ಅಡುಗೆ ಮಾಡೋಕ್ಕಾಗೋದು, ಆರೋಗ್ಯವಾಗಿರೋ ಊಟ ತಿನ್ನೋಕ್ಕಾಗೋದು. ಸೊ ಹೆಣ್ಮಕ್ಳು ಆರೋಗ್ಯವಾಗಿರ್ಬ ಅನ್ನೋದೇ ಎಲ್ಲರೂ ಮುಂಚೆಯಿಂದಾನೂ ಒಂದು ಮನಸ್ಥಿತಿ ಇದ್ದಿದ್ದು. ಸೊ ಆ ಕಾರಣಕ್ಕೆ ಹೆಣ್ಮಕ್ಳು ಎಷ್ಟು ಪ್ರೊಟೆಕ್ಟೆಡ್ ಇರ್ಬೋದು ಅಷ್ಟು ಪ್ರೊಟೆಕ್ಟೆಡ್ ಇರ್ಬೋದು ಅಂತ ಇಂಥದ್ದೆಲ್ಲ ಬ್ಲಡ್ ಸರ್ಕ್ಯುಲೇಷನ್ಗೆ ಆಗುವಂಥದ್ದು ಬಳೆಗಳೆಲ್ಲ ಮಾಡಿದ್ರು ಕೂಡ. ಸೊ ಅದು ನಮ್ಮ ಹೆಮ್ಮೆ, ನಾವು ಹಾಕ್ಕೊಂತೀವಿ, ನಾವು ಇವತ್ತು ಹಾಕ್ಕೊಂತೀವಿ, ನಾಳೆನೂ ಹಾಕ್ಕೊಂತೀವಿ. ಅದೊಂದು ವೀಕ್ನೆಸ್ ಖಂಡಿತವಾಗ್ಲೂ ಅಲ್ಲ ಅನ್ಕೊಂಡ್ಲಿ. ಸೊ ಇದನ್ನ ಹೇಳ್ತಾ ನನ್ನ ದೊಡ್ಡ ಸ್ಪೀಚ್ನ ಚಿಕ್ಕದಾಗಿ, I swear ನಾನು ಇದನ್ನ ಯಾವತ್ತೂ ಪ್ರಿಪೇರ್ ಮಾಡ್ಕೊಂಡು ಬಂದಿಲ್ಲ. ನಿಮ್ಮನ್ನ ನೋಡಿದ್ಮೇಲೆ ನಿಮ್ಮಿಂದನೇ ಇದು ಬಂದಿರೋಂಥದ್ದು, ನಿಮ್ಮಿಂದನೇ ಇದು ಸೃಷ್ಟಿಯಾಗಿರೋಂಥದ್ದು. ಪ್ರಿಪೇರ್ ಮಾಡ್ಕೊಂಡು ಬಂದರೆ ನಾನು ಯಾವಾಗಲೂ ಮರ್ತೋಗ್ಬಿಡ್ತೀನಿ, ಚಿಕ್ಕ ವಯಸ್ಸಿಂದನೂ ಅಷ್ಟೇ. ಬಟ್ ನಿಮ್ಮಲ್ಲಿರುವಂಥ ಈ ಸ್ಫೂರ್ತಿಯಿಂದ ನಂಗೆ ಇದೆಲ್ಲ ಹೇಳಬೇಕು ಅಂತ ಅನಿಸ್ತು. ಇದೆಲ್ಲ ದೇವರೇ ಹೇಳ್ಸಿರೋದು ಅಂತ ಅನ್ಸುತ್ತೆ, ನಾನಲ್ಲ. Thank you so much ಈ ಒಂದು ಅವಕಾಶ ಮಾಡಿಕೊಟ್ಟು ಇಷ್ಟೊತ್ತು ತನಕ ಕಾಕೊಂಡು ಕೂತ್ಕೊಂಡಿದ್ದಕ್ಕೆ. ಬೇರೆಯವ್ರ ಸಮಯ ಎಲ್ಲ ತಗೊಂಡೆ ನಾನು, ಒಂದೊಂದು ನಿಮಿಷ ಮಾಡಿದೆ ಬೇರೆಯವ್ರ ಸ್ಪೀಚ್ನ. ಬಟ್ ನನಗೆ ಇಷ್ಟೊಂದು ಸಮಯ ಕೊಟ್ಟು ಪೇಷನ್ಸ್ಲಿ ಕೇಳಿಸ್ಕೊಳ್ತಿದ್ದೀರಾ, ಆಗಳಿಸ್ದೆ ನಿದ್ದೆ ಮಾಡಿದೆ, ಖುಷಿ ಆಗ್ತಿದೆ. Thank you so much ನನಗೆ ಇಷ್ಟು ಪ್ರೀತಿ ಕೊಟ್ಟು ಇಷ್ಟೊಂದು ಸಪೋರ್ಟ್ ಕೊಟ್ಟಿದ್ದಕ್ಕೆ. ಆ್ಯಂಡ್ ನಿಮ್ಮ ಪರ್ಸ್ನಾಲಿಟೀಸ್ ತುಂಬ ಇಂಪಾರ್ಟೆಂಟ್. ನಿಮ್ಮ ಪರ್ಸ್ನಾಲಿಟೀಸ್ನ ಇವತ್ತು ನೀವು ಈ ಒಂದು ಸಂಸ್ಥೆಗೆ ನೀವು ಇಷ್ಟೊಂದು ಸಪೋರ್ಟ್ ಮಾಡ್ತಾ ಇದ್ದೀರಾ. This is very great. ಈ ನಿಮ್ಮ ಒಂದು ಸಪೋರ್ಟ್ ಸಿಸ್ಟಮ್ ಎಂದೆಂದಿಗೂ ಇರಲಿ, ಎಲ್ಲರೂ ಮುಂದೆ ಹೋಗಿ ಒಳ್ಳೇದಾಗಲಿ ಎಲ್ಲರಿಗೂ. Thank you so much.
ಮನಸ್ಸಿದ್ದರೆ ಮಾರ್ಗ.